ಈ ಸಂಭ್ರಮಾಚರಣೆಯನ್ನ ನಮ್ಮೆಲ್ಲರ ಮಧ್ಯೆ ಹಂಚಿಕೊಳ್ಬೇಕೆಂದು ನಾನು ಈ ಸಂದರ್ಭದಲ್ಲಿ ವಿನಂತಿಸುತ್ತಾ ಅವರಿಗಾಗಿ.
ಭಾರತೀಯ ಜನತಾ ಪಾರ್ಟಿ ಕಡಿತಗೊಳಿಸುವ ಕಾರಣಕ್ಕೋಸ್ಕರ ಇಡೀ ದೇಶದಲ್ಲಿ ಮಧ್ಯಮ ಮತ್ತು ಬಡವರ್ಗದ ಜನರಿಗೆ ವಿಶೇಷವಾದ ದೀಪಾವಳಿಯ ಮತ್ತು ದಸರಾ ಸಂದರ್ಭದಲ್ಲಿ ವಿಶೇಷ ಕೊಡುಗೆಯನ್ನು ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆ, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಸುಮಾರು ವರ್ಷಗಳಿಂದ ಜಿಎಸ್ಟಿಯನ್ನೇ ಹಿಡ್ಕೊಂಡು ಕಾಂಗ್ರೆಸ್ನವರು ಬೇರೆ ಬೇರೆ ಮಾತುಗಳನ್ನು ಆಡೋದ್ರ ಮುಖಾಂತರ ಬೆಲೆ ಏರಿಕೆ, ಇನ್ನೊಂದು ಮತ್ತೊಂದು ಸಂಗತಿಯನ್ನು ಉಲ್ಲೇಖ ಮಾಡ್ತಾ ಇದ್ರು. ಆದರೆ ನಿನ್ನೆ ನರೇಂದ್ರ ಮೋದಿ ಅವರು ಜಿಎಸ್ಟಿಯನ್ನ ಬಡ ಜನರಿಗೋಸ್ಕರ, ಮಧ್ಯಮ ವರ್ಗದ ಜನರಿಗೋಸ್ಕರ ಸಾಕಷ್ಟು ಇಳಿಕೆ ಮಾಡೋದ್ರ ಮುಖಾಂತರ ಇವತ್ತು ದಿನನಿತ್ಯ ಏನು ನಾವು ದಿನನಿತ್ಯ ಉಪಯೋಗ ಮಾಡುವಂಥ ವಸ್ತುಗಳಿಗೆ ವಿಶೇಷವಾಗಿ ಕಡಿತವನ್ನು ಗೊಳಿಸುವುದರ ಮುಖಾಂತರ ದಿನನಿತ್ಯ ಬದುಕುವ ಜನಜೀವನ ವ್ಯವಸ್ಥೆಗೆ ಪೂರಕವಾದ ವಾತಾವರಣ ನಿರ್ಮಾಣವನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ದಿನದಿಂದ ದಿನಕ್ಕೆ ಈ ದೇಶಕ್ಕೆ ಒಳ್ಳೆಯ ಆಡಳಿತವನ್ನ ಕೊಡುವುದರ ಮುಖಾಂತರ, ಜನಸಾಮಾನ್ಯರ ಬದುಕನ್ನ ಹಸನಗೊಳಿಸುವುದರ ಮುಖಾಂತರ, ಜನರಿಗೆ ಜನಪರವಾದ ಒಳ್ಳೆಯ ಆಡಳಿತವನ್ನ ಕೊಡುವುದರ ಮುಖಾಂತರ ಜನರಿಗೆ ಏನು ಭರವಸೆಯನ್ನ ಕೊಟ್ಟಿದ್ರು, ಈ ದೇಶದ ಜನರಿಗೆ ಅಚ್ಚೇ ದಿನ ಅಂತ ಏನು ಭರವಸೆಯನ್ನ ಕೊಟ್ಟಿದ್ರು, ಆ ಅಚ್ಚೇ ದಿನಗಳನ್ನ ನಿರಂತರವಾಗಿ ಕೊಡ್ತಾ ಇದ್ದಾರೆ. ನಮ್ಮ ಗಡಿಯ ರಕ್ಷಣೆಯ ಜೊತೆಗೆ ಆ ಗಡಿಯ ಒಳಗೆ ಬದುಕುವಂತ ಎಲ್ಲ ವರ್ಗದ ಜನರಿಗೆ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವಂತ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಇವತ್ತು ದಸರಾ ಉತ್ಸವದ ಪ್ರಥಮ ದಿನದಂದೇ ಈ ದೇಶದ ಜನತೆಗೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಡುವುದರ ಮುಖಾಂತರ ಇಡೀ ದೇಶದ ಜನರಿಗೆ ಒಳ್ಳೆಯದನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ವಿಶೇಷವಾಗಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರ ಪರವಾಗಿ ಮತ್ತು ಎಲ್ಲ ಜನತೆಯ ಪರವಾಗಿ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸಿ ನನ್ನ ಮಾತನ್ನು ನಿಲ್ತೇನೆ.
ವಿಚಾರದಲ್ಲಿ ಇಡೀ ರಾಜ್ಯದಲ್ಲಿ ಸರಿಸುಮಾರು 575 ವಸ್ತುಗಳ ಜಿಎಸ್ಟಿ ಇಳಿಕೆ ಮಾಡುವಂಥ ದೃಷ್ಟಿಯಲ್ಲಿ, ರಾಜ್ಯ ಮಟ್ಟಕ್ಕೆ ಇದನ್ನು ವಿಸ್ತರಿಸುವ ದೃಷ್ಟಿಯಲ್ಲಿ ನಮ್ಮ ಸಂಸದರು ಇದರ ಸಂಚಾಲಕರಾಗಿ ಆಯ್ಕೆಯಾಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಕೊಡಬೇಕು. ಇನ್ನು ಮುಂದೆ ಸಂಸದರು ಇದರ ಬಗ್ಗೆ ಮಾತಾಡಬೇಕು ಅಂತ.
ಪ್ರಧಾನಮಂತ್ರಿ, ಇಡೀ ಅತ್ಯಂತ ಜನಪ್ರಿಯ ಪ್ರಧಾನಮಂತ್ರಿ, ವಿಶ್ವದ ನಾಯಕರಾಗಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಒಂದು ಐತಿಹಾಸಿಕ ನಿರ್ಧಾರವನ್ನು ಜಿಎಸ್ಟಿ ಕೌನ್ಸಿಲ್ನಲ್ಲಿ ಇತ್ತೀಚೆಗೆ ತೆಗೆದುಕೊಂಡಿದ್ದಾರೆ. ಇದು ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಮೊದಲನೇ ದಿನ ಇಡೀ ಈ ದೇಶದ ಎಲ್ಲ ಜನರಿಗೆ ಒಂದು ಹಬ್ಬದ ಉಡುಗೊರೆಯಾಗಿ ಈ ಜಿಎಸ್ಟಿ ಕಡಿತದ ಒಂದು ನಿರ್ಧಾರವನ್ನು ನಮ್ಮ ಪ್ರಧಾನಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಹೆಚ್ಚು ಕಡಿಮೆ 99% ಜನ ಉಪಯೋಗ ಮಾಡುವಂಥ ವಸ್ತುಗಳು, ದಿನನಿತ್ಯ ಉಪಯೋಗ ಮಾಡುವಂಥ ವಸ್ತುಗಳು ಇವತ್ತು 0% ಅಥವಾ 5%ನ ಜಿಎಸ್ಟಿ ದರದಲ್ಲಿದೆ. ನೇರವಾಗಿ ಜನರಿಗೆ ಒಂದು ತಿಂಗಳಿಗೆ 1,500, 2,000, 10,000 ಜನೋಪಯೋಗಿ ಅಂದರೆ ದಿನಕ್ಕೆ ಉಪಯೋಗ ಮಾಡುವಂಥ ವಸ್ತುಗಳನ್ನು ತೆಗೆದುಕೊಳ್ಳೋದಿದ್ರೆ 1,500, 2,000 ನೇರವಾಗಿ ಉಳಿತಾಯ ಆಗುವಂಥ ಒಂದು ವಿಷಯ ಈ ನಿರ್ಧಾರದ ಮುಖಾಂತರ ಆಗಿದೆ. ಹಾಗಾಗಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಜನರು, ಸಾರ್ವಜನಿಕರು, ಜನಪ್ರತಿನಿಧಿಗಳು ಮುಂದಿನ ಒಂದು ವಾರ ಇದನ್ನು ಉಳಿತಾಯ ಉತ್ಸವ ಆಗಿ, ಇದನ್ನ ಬಚತ್ ಉತ್ಸವ ಅಂತ ಪ್ರಧಾನಮಂತ್ರಿಗಳು ನಿನ್ನೆ ಏನು ಹೇಳಿದ್ದಾರೆ, ಆ ರೀತಿ ಇದನ್ನ ಉತ್ಸವವಾಗಿ ಪ್ರತಿಯೊಂದು ಅಂಗಡಿಯಲ್ಲಿ, ಮಾರುಕಟ್ಟೆಗಳಲ್ಲಿ, ಯಾರ್ಯಾರು ಉದ್ಯಮದಾರರಿದ್ದಾರೆ ಅವರೆಲ್ಲರ ಮುಖಾಂತರ ಇದನ್ನ ಸೇರಿಸಿಕೊಂಡು ಒಂದು ಜನ ಉತ್ಸವದ ರೀತಿಯಲ್ಲಿ ಇದನ್ನು ಆಚರಣೆ ಮಾಡಬೇಕು ಅನ್ನೋಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಈ ಜಿಎಸ್ಟಿಯ ಇಳಿಕೆಯ ನಿರ್ಧಾರ ನೇರವಾಗಿ ಶಿಕ್ಷಣ ಕ್ಷೇತ್ರಕ್ಕೆ, ಆರೋಗ್ಯ ಕ್ಷೇತ್ರಕ್ಕೆ ಮತ್ತು ಬಡ ಜನರ ಲೈಫ್ ಇನ್ಶೂರೆನ್ಸ್ ಏನಿದೆ, ಇನ್ಶೂರೆನ್ಸ್ನಲ್ಲೂ ಕೂಡ ಇದನ್ನು 0% ಮಾಡಿ ಒಂದು ಅದ್ಭುತವಾದ ನಿರ್ಧಾರವನ್ನು ತೆಗೆದುಕೊಂಡು ನೇರವಾಗಿ ಬಡ, ಮಧ್ಯಮ ವರ್ಗ, ಮಹಿಳೆಯರಿಗೆ ಉಪಯೋಗ ಆಗುವಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುವಂತ ನಮ್ಮ ಕೇಂದ್ರ ಸರ್ಕಾರಕ್ಕೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರ ಹತ್ರ ನಾನು ಪ್ರಾರ್ಥನೆ ಮಾಡುವುದು, ಈ ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ನಾವು ತಾಯಿ ಹತ್ರ ಪ್ರಾರ್ಥನೆ ಮಾಡುವಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಐಶ್ವರ್ಯ ಮತ್ತು ಈ ದೇಶಕ್ಕೋಸ್ಕರ, ದೇಶದ ಬಡ ಜನರಿಗೋಸ್ಕರ ಕೆಲಸ ಮಾಡುವಂತ ಒಂದು ಶಕ್ತಿಯನ್ನ ಆ ಜಗನ್ಮಾತೆ ನೀಡ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಸಲ್ಲಿಸ್ತಾ ನಾವೆಲ್ಲರೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಬೇಕು, ಈ ಸಂಭ್ರಮವನ್ನ ಆಚರಣೆ ಮಾಡಬೇಕು. ಈ ನವರಾತ್ರಿ ಉತ್ಸವ, ಈ ಬಾರಿಯ ನವರಾತ್ರಿ ಉತ್ಸವ ನಮಗೆಲ್ಲ ಒಂದು ವಿಶೇಷವಾದಂತ ಉತ್ಸವ ಆಗ್ಲಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು.
ಇವತ್ತು ಬಹಳ ಮಹತ್ವದ ನಿರ್ಧಾರವನ್ನ ಪ್ರಧಾನಮಂತ್ರಿಗಳು ಕೈಗೊಂಡಿದ್ದಾರೆ. ಇಡೀ ದೇಶದ ಜನತೆಗೆ ಬಹಳ ಈ ನವರಾತ್ರಿಯ ವಿಶೇಷವಾದಂಥ ಕೊಡುಗೆ. ಈಗ ತಾನೇ ಹೇಳಿದಾಗೆ 99% ಉಪಯೋಗಿಸುವಂಥ ವಸ್ತುಗಳ 575 ವಸ್ತುಗಳ ಜಿಎಸ್ಟಿಯನ್ನು ಕಡಿತ ಮಾಡಿದ್ರು. ಕೆಲವಾರು ಜಿಎಸ್ಟಿಗಳು ಈ ಹಿಂದೆ 18, 12 ಸ್ಲ್ಯಾಬ್ಗಳಲ್ಲಿದ್ದದನ್ನು 0 ಸ್ಲ್ಯಾಬಿಗೆ ತಂದು, ಇನ್ನು ಕೆಲವು 5% ಸ್ಲ್ಯಾಬಿಗೆ ತಂದದ್ದು, ಹೀಗೆ ಬಹಳ ದೊಡ್ಡ ರೀತಿಯಲ್ಲಿ ಕಡಿತ ಮಾಡಿ ಅದರಲ್ಲಿ ಸರಿಸುಮಾರು ಈ ದೇಶದ ಬಹಳ ದೊಡ್ಡ ಸಂಖ್ಯೆಯಲ್ಲಿರುವಂಥ ಎಲ್ಲ ಬಂಧುಗಳಿಗೆ, ಕಾರ್ಮಿಕ ವರ್ಗದಿಂದ ಹಿಡಿದು ಎಲ್ಲ ಮಧ್ಯಮದ ವರ್ಗದ ಬಂಧುಗಳಿಗೆ ಕೂಡ ಲಾಭ ಆಗುವಂಥ ಒಂದು ವಿಚಾರವನ್ನು ಇವತ್ತು ಅವರು ಮಾಡಿದಂಥ ನಿರ್ಧಾರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇವತ್ತು ಜನರು ಬಹಳ ಸಂತುಷ್ಟರಾಗಿದ್ದಾರೆ. ವ್ಯಾಪಾರದ ಉದ್ದಿಮೆ ಉದ್ಯಮ ಮಾಡುವಂಥ ವರ್ಗದವರು, ಬೇರೆ ಬೇರೆ ಬಂಧುಗಳು ಇದರ ಸಂತೋಷವನ್ನು ಬೇರೆ ಬೇರೆ ಕಡೆ ಹಂಚಿಕೊಳ್ತಾ ಇದ್ದಾರೆ. ಈ ಭಾರತೀಯ ಜನತಾ ಪಾರ್ಟಿ ಈ ನರೇಂದ್ರ ಮೋದಿಜಿಯವರು ಕೈಗೊಂಡಂಥ ನಿರ್ಧಾರವನ್ನು ಇನ್ನಷ್ಟು ಮನೆ ಮನೆಗಳಿಗೆ, ಮನಸ್ಸು ಮನಸ್ಸುಗಳಿಗೆ ವಿಸ್ತರಿಸುವಂಥ ದೃಷ್ಟಿಯಲ್ಲಿ, ಮಾಡಿದಂಥ ಸಾಧನೆಗಳನ್ನು ಜನರಿಗೆ ತಿಳಿಸುವಂಥ ದೃಷ್ಟಿಯಲ್ಲಿ, ಹತ್ತಾರು ಉದ್ದಿಮೆದಾರರ ತಂಡವನ್ನು ಇಟ್ಕೊಂಡು ಇದರ ವಿಚಾರವನ್ನು ತಿಳಿಸುವಂಥ ದೃಷ್ಟಿಯಲ್ಲಿ ಈ ಕೆಲಸ ಕಾರ್ಯಗಳಾಗಲಿಕ್ಕಿದೆ. ಒಟ್ಟಾರೆ ಉದ್ದಿಮೆ ರಂಗ ಯಶಸ್ಸಾಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಬಹಳ ಮಹತ್ವದ ಹೆಜ್ಜೆಯನ್ನು ಇಟ್ಟಂಥದ್ದು ಇದು. ಇಡೀ ಒಂದು ನಾನೊಂದು ಕೂಡ ಒಂದು ಉದ್ದಿಮೆದಾರನಾಗಿ ಪ್ರಧಾನಮಂತ್ರಿಗಳಿಗೆ ನನ್ನ ವೈಯಕ್ತಿಕ ಮಾತ್ರ ಅಲ್ಲ, ಇಡೀ ಉದ್ದಿಮೆದಾರರು, ಬಳಕೆದಾರರು, ಎಲ್ಲ ಬಂಧುಗಳ ಪರವಾಗಿ ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೊಡ್ತಾ, ನವರಾತ್ರಿ ಹಬ್ಬವನ್ನು ಈ ಒಂದು ವಿನೂತನ ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ತಾಯಿ ನವರಾತ್ರಿ ದುರ್ಗೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಇನ್ನಷ್ಟು ಶಕ್ತಿ, ಆರೋಗ್ಯ, ಆಯುಷ್ಯ ಕೊಟ್ಟು ಈ ಭಾರತವನ್ನು ಮುನ್ನಡೆಸಿಕೊಂಡು ಹೋಗುವಂಥ ದೃಷ್ಟಿಯಲ್ಲಿ, ಪ್ರಪಂಚದಲ್ಲೇ ಭಾರತ ಒಂದನೇ ಸ್ಥಾನಕ್ಕೆ ಆರ್ಥಿಕ ವ್ಯವಸ್ಥೆಯಲ್ಲಿ ಬರುವಂಥ ದೃಷ್ಟಿಯಲ್ಲಿ ಅವರಿಗೆ ಸಾಮರ್ಥ್ಯವನ್ನು ಕೊಡಬೇಕು ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ, ಈ ಒಂದು ವಿಜೃಂಭಣೆಯನ್ನು, ಶುಭಾಶಯವನ್ನು ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರು, ಅದೇ ರೀತಿ ಸಂಸದರು ಮತ್ತು ಶಾಸಕರುಗಳು, ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಾವು ಸಿಹಿ ಹಂಚು ಮುಖಾಂತರ, ಪಟಾಕಿ ಸಿಡಿಸುವ ಮುಖಾಂತರ ನಾವು ಈ ಒಂದು ಸಂತೋಷವನ್ನು ಹಂಚಿಕೊಳ್ತಾ ಇದ್ದೇವೆ. ಕೊನೆಯದಾಗಿ ನರೇಂದ್ರ ಮೋದಿಜಿಯವರಿಗೆ ಪುನರಪಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತೇವೆ.
ಜಿಲ್ಲೆಯ ನಮ್ಮೊಟ್ಟಿಗೆ ಜಿಲ್ಲಾಧ್ಯಕ್ಷರಿದ್ದಾರೆ, ಸಂಸದರಿದ್ದಾರೆ, ಶಾಸಕರು, ಹಿರಿಯ ಶಾಸಕರಾದ ಉಮಾನಾಥ ಕೋಟ್ಯಾನ್ ಇದ್ದಾರೆ, ವೇದವ್ಯಾಸ ಕಾಮತ್ರಿದ್ದಾರೆ, ಮಂಡಲದ ಜಿಲ್ಲೆಯ ಪದಾಧಿಕಾರಿಗಳು, ಮಹಿಳಾ ಮೋರ್ಚಾದ ಎಲ್ಲ ಪ್ರತಿನಿಧಿಗಳು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಇವತ್ತೊಂದು ಶುಭ ದಿನ. ನವರಾತ್ರಿಯ ಈ ಹಬ್ಬದ ಅಲ್ಲಿ ನಮಗೊಂದು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಜಿಎಸ್ಟಿಯನ್ನು ಕಡಿಮೆ ಮಾಡುವಂತ, ಕಡಿಮೆಯ ದರದಲ್ಲಿ ನಮಗೆಲ್ಲ ವಸ್ತುಗಳು ಸಿಗುವ ಹಾಗೆ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇದರಲ್ಲಿ ನಮ್ಮೆಲ್ಲ ಜನರಿಗೆ ಇವತ್ತೇನ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ತುಂಬ ಪ್ರಯೋಜನ ಆಗಿದೆ. ಅದ್ರ ಜೊತೆಗೆ ಸಾಮಾನ್ಯ ಜನಜೀವನ ಕೂಡ ಇವತ್ತೊಂದು ವ್ಯಾಪಾರಿಗಳಿರ್ಬೋದು, ಸಣ್ಣ ಸಣ್ಣ ವ್ಯಾಪಾರ ಮಾಡುವವರು ಇರ್ಬೋದು, ಹೋಟೆಲಲ್ಲಿ ವ್ಯಾಪಾರ ಮಾಡುವವರಿಗೆ ಕೂಡ ಇದರಿಂದ ತುಂಬ ಲಾಭ ಆಗಿದೆ. ಅವರ ಜೀವನದಲ್ಲಿ ಈವರೆಗೆ ಭಾರಿ ಕಷ್ಟವನ್ನು ಅನುಭವಿಸಿದರು. ತರಕಾರಿ ಮಾರುವವರು ಇರ್ಬೋದು, ಕಲ್ಲು ಗಾಡಿ ನೋಡಿಕೊಂಡು ಹೋಗುವವರು ಇರ್ಬೋದು, ಅವರೆಲ್ಲ ಈ ಸಂಕಷ್ಟದಲ್ಲಿ ಸ್ವಲ್ಪ ಸಮಸ್ಯೆಯಲ್ಲಿದ್ದವರಿಗೆ ಅದನ್ನೆಲ್ಲ ಅರಿತುಕೊಂಡಂತ ಬಡವರ ಆಗಿ ಬಡವತನದ ಮನೆಯಲ್ಲಿ ಹುಟ್ಟಿದಂತ ಒಬ್ಬ ರಾಷ್ಟ್ರದ ನಾಯಕ ಚಹಾ ಮಾರಿ ಜೀವನ ಮಾಡಿ ತಾನು ಉನ್ನತ ಸ್ಥಾನವನ್ನು ಇವತ್ತು ರಾಷ್ಟ್ರದ ನಾಯಕನಾಗಿ ಪ್ರಧಾನಿ ಆದಾಗ ಯಾವ ರೀತಿಯ ಯೋಜನೆಯನ್ನು ಜಾರಿ ತರಿಸಬಹುದು ಅಂತ ಹೇಳುವುದಕ್ಕೆ ಮೋದಿ ನಿರ್ದೇಶಕರಾಗಿದ್ದಾರೆ, ಅವರು ಕಾರಣರಾಗಿದ್ದಾರೆ. ಅವರನ್ನು ನೋಡಿ ನಾವೆಲ್ಲ ಕಲಿಬೇಕಂದ್ರೆ ಬಡತನದಿಂದ ಬಂದವರಿಗೆ ಬಡವರ ಬಗ್ಗೆ ಕಾಳಜಿ ಇರ್ತದೆ. ಏನೆಲ್ಲ ಯೋಜನೆ ತರಬೇಕೆನ್ನುವ ಒಂದು ಯೋಚನೆಯನ್ನು ಅವರ ಯೋಚನೆ ಅಡಿಯಲ್ಲಿ ಜಾರಿ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಇವತ್ತು ನಮ್ಮ ಜಿಎಸ್ಟಿಯ ದರವನ್ನು ಕಡಿಮೆ ಮಾಡಿದ್ದಕ್ಕೆ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ನಿರ್ಮಲಾ ಸೀತಾರಾಮನ್ ಹಾಗೂ ಅವರ ಎಲ್ಲ ತಂಡಕ್ಕೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಸಿಂಪಲ್.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.